ಸಿದ್ದರಾಮಯ್ಯ ಅವರು ಒಂದು ರೀತಿಯ ತಂತ್ರ, DK Shivakumar ಅವರದು ಇನ್ನೊಂದು ರೀತಿಯ ರಣತಂತ್ರ. ಅಂತಿಮವಾಗಿ ಚೇರ್ ಒಬ್ರು ಗಟ್ಟಿ ಮಾಡ್ಕೋಬೇಕು, ಇನ್ನೊಬ್ರು ಚೇರನ್ನ ಕಸ್ಕೋಬೇಕು. ಇದೇ ರೀತಿಯ ಲೆಕ್ಕಾಚಾರದಲ್ಲಿದ್ದಾರೆ. ಯಾರಿಗೆ ಇಲ್ಲಿ ಬಲವಾಗುತ್ತೆ, ಯಾರು ತಮ್ಮ ರಣತಂತ್ರಗಳನ್ನ ಬಳಸಿಕೊಂಡು ಮುಂದಾಗ್ತಾರೆ ರೇಸಲ್ಲಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನಿಗೆ ಅಹಿಂದ ನಾಯಕರ ಬಲ ಇದೆ. ಸಿಎಂ ಸಿದ್ದರಾಮಯ್ಯ ಅವರೇ, ನಿಮ್ಮ ಜೊತೆಗೆ ನಾವಿದೀವಿ, ಯಾರು ಏನೇ ಹೇಳಿದ್ರು ಕೂಡ ಕೇಳೋದಕ್ಕೆ ಹೋಗ್ಬೇಡಿ, ಸಿಎಂ ಸ್ಥಾನವಂತೂ ಬಿಟ್ಕೊಡೋದಕ್ಕೆ ಹೋಗ್ಬೇಡಿ, ನೀವೇನಾದ್ರೂ ಸಿಎಂ ಸ್ಥಾನವನ್ನ ಬಿಟ್ಕೊಟ್ರೆ ನಮ್ ದಾರಿ ನಮಗೆ ಅಂತ ಸಿದ್ದರಾಮಯ್ಯ ಅವರ ಜೊತೆಗೆ ಇರುವಂತಹ ನಾಯಕರು ಹೇಳ್ತಾ ಇದ್ದಾರೆ. ಅಧಿಕಾರ ಹಂಚಿಕೆ ವಿಚಾರ ಬಂದ್ರೆ ಎರಡು ಅಸ್ತ್ರಗಳ ಪ್ರಯೋಗವನ್ನ ಸಿದ್ದರಾಮಯ್ಯ ಬಣ ಮಾಡ್ಲಿಕ್ಕಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬತ್ತಳಿಕೆಯಲ್ಲಿ ಈಗ ಎರಡು ಬಾಣಗಳಿದೆ. ಸಂಪುಟ ಪುನರ್ರಚನೆಯ ವೇಳೆ ಹೆಚ್ಚುವರಿ ಡಿಸಿಎಂ ಆಯ್ಕೆಗೆ ಪಟ್ಟು ಹಿಡಿಯೋದು. ಹೆಚ್ಚುವರಿ ಡಿಸಿಎಂ ಆಯ್ಕೆಗೆ ಪಟ್ಟು ಹಿಡಿದ್ರೆ ಏನಾಗುತ್ತೆ? ಆಟೋಮೆಟಿಕ್ಲಿ DK Shivakumar ಅವರ ಶಕ್ತಿಯನ್ನ ಕುಂದಿಸುವ ಕೆಲಸಕ್ಕೆ ಮುಂದಾದಂತಾಗತ್ತೆ. ಒಬ್ಬರೇ ಉಪಮುಖ್ಯಮಂತ್ರಿ DK Shivakumar, ಒಂದ್ ಮೂರ್ನಾಲ್ಕು ಜನ ಉಪಮುಖ್ಯಮಂತ್ರಿ ಮಾಡಿಬಿಟ್ರೆ ಅಲ್ಲಿ DK Shivakumar ಅವ್ರಿಗೆ ಏನ್ ಬೆಲೆ ಇರುತ್ತೆ? ಸೊ ಇದನ್ನೇ ಪಟ್ಟು ಹಿಡಿಯುವಂತದ್ದು ಈಗ ಸಿದ್ದರಾಮಯ್ಯ ಅವರ ಲೆಕ್ಕಾಚಾರ. ಸಂಪುಟ ಪುನರ್ರಚನೆಯ ಸಂದರ್ಭದಲ್ಲಿ ಹೆಚ್ಚುವರಿ ಡಿಸಿಎಂ ಆಯ್ಕೆಗೆ ಪಟ್ಟು ಹಿಡಿಯುವ ಸಾಧ್ಯತೆ ಇದೆ. ಸಮುದಾಯವಾರು ಡಿಸಿಎಂ ಸ್ಥಾನಕ್ಕೆ ಒತ್ತಡ ಹೇರುವ ಸಾಧ್ಯತೆ ಇದೆ. ವಾಲ್ಮೀಕಿ ಸಮುದಾಯಕ್ಕೂ ಒಂದು ಕೊಡಿ, ಲಿಂಗಾಯತ ಸಮುದಾಯಕ್ಕೂ ಒಂದು ಕೊಡಿ, ಒಕ್ಕಲಿಗ ಸಮುದಾಯಕ್ಕೂ ಒಂದು ಕೊಡಿ, ಹಂಗೆ ಯಾರ್ಯಾರು ಬೇಕು ಕೊಡ್ತಾ ಹೋಗ್ತಾ ಇರೋದು. ಸಮುದಾಯವಾರು ಡಿಸಿಎಂ ಸ್ಥಾನಕ್ಕೆ ಒತ್ತಡ ಹೇರುವ ಸಾಧ್ಯತೆ ಅಧಿಕವಾಗಿದೆ ಸಿದ್ದರಾಮಯ್ಯ ಅವರಿಂದ. ಇದು ಒಂದು. ಮುಂದಿನ ತಿಂಗಳ ದೆಹಲಿಯ ಭೇಟಿಯ ಸಂದರ್ಭದಲ್ಲಿ ಇದೇ ವಿಷಯವನ್ನ ಪ್ರಸ್ತಾಪ ಮಾಡಿ DK Shivakumar ಅವರನ್ನ ಕಟ್ಟಿ ಹಾಕುವಂತ ಲೆಕ್ಕಾಚಾರ ಈಗ ಸಿದ್ದರಾಮಯ್ಯ ಅಂಡ್ ಟೀಮ್ದು. ಇದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಸಿದ್ದರಾಮಯ್ಯ ಪಟ್ಟು ಹಿಡಿಯಬಹುದು. ನೋಡಿ, ಎಲ್ಲಾ ರೀತಿಯಿಂದಲೂ ಕೂಡ ಡಿಕೆ ಶಿವಕುಮಾರೇ ಅವರ ಟಾರ್ಗೆಟ್. ಒಂದು ಹೆಚ್ಚುವರಿ ಡಿಸಿಎಂ ನ ಮಾಡೋದು, ಅಲ್ಲಿ DK Shivakumar ಅವರ ಶಕ್ತಿಯನ್ನ ಕುಗ್ಗಿಸೋದು. ಇನ್ನೊಂದು ಮೇನ್ ವಿಚಾರಕ್ಕೇನೆ ಕೈ ಹಾಕೋದು. ಅದ್ಯಾವುದು? ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ. ಕೆಪಿಸಿಸಿ ಅಧ್ಯಕ್ಷ ಯಾರಿದ್ದಾರೆ? D K Shivakumar. D K Shivakumar ಅವರು ಸದ್ಯ ಕೆಪಿಸಿಸಿ ಪಟ್ಟವನ್ನ ಬಿಟ್ಟುಕೊಡ್ತಾರಾ? ಅದನ್ನೇ ಚೇಂಜ್ ಮಾಡಿ ಅಂತ ಸಿದ್ದರಾಮಯ್ಯ ಅವರು ಹೇಳೋದು. ಒಂದು ವೇಳೆ ಹೊಸ ಕೆಪಿಸಿಸಿ ಅಧ್ಯಕ್ಷರು ಬಂದರೆ ಡಿ ಕೆ ಶಿವಕುಮಾರ್ಗೆ ನೂರಕ್ಕೆ ನೂರರಷ್ಟು ಕಷ್ಟ. ಹೀಗಾಗಿ ಎಚ್ಚರಿಕೆ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ dcm dk Shivakumar. ಈ ಕಡೆ ಮುಖ್ಯಮಂತ್ರಿ ಸ್ಥಾನವೂ ಇಲ್ಲ, ಈ ಕಡೆ ಕೆಪಿಸಿಸಿ ಅಧ್ಯಕ್ಷಗಿರಿಯೂ ಇಲ್ಲ. ಆ ರೀತಿಯ ಬದಲಾವಣೆ, ಆ ರೀತಿಯ ಸಾಧ್ಯತೆ ಕಾಂಗ್ರೆಸ್ನಲ್ಲಿ ಆಗಬಹುದಾ? DK Shivakumar ಅವರನ್ನ ಅಷ್ಟು ಕನಿಷ್ಠವಾಗಿ ಕಾಂಗ್ರೆಸ್ ಪಾರ್ಟಿ ನಡೆಸ್ಕೋಬಹುದಾ? ನನಗೆ ಯಾಕೋ ಇಲ್ಲ ಅನ್ಸುತ್ತೆ.
ಪಕ್ಷದ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡಿ ನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ತಂದು ಅಧಿಕಾರವನ್ನ ತರೋದ್ರಲ್ಲಿ DK Shivakumar ಅವರದು ಕೂಡ ಬಹಳ ಮುಖ್ಯವಾದಂತಹ ಪಾತ್ರ ಇದೆ. ಅವರನ್ನ ಇಷ್ಟರ ಮಟ್ಟಿಗೆ ಕಡೆಗಣಿಸಬಹುದಾ? No chance. ಆದರೆ ಸಿದ್ದರಾಮಯ್ಯ ಅಂಡ್ ಟೀಮ್ ಅದಕ್ಕೆ ಪ್ರಯತ್ನ ಮಾಡಿದರು ಮಾಡಬಹುದು. ಮೆಜಾರಿಟಿ ಯಾವ ಕಡೆ ಇರುತ್ತೆ ಆ ರೀತಿ ಹೈಕಮಾಂಡ್ ಕೂಡ ಮಣೆ ಹಾಕಬಹುದು, ಯಾರಿಗೊತ್ತು. ಗಡುವಿನ ತನಕ ಮೌನವಾಗಿರೋದಕ್ಕೆ ಸದ್ಯ DK Shivakumar ಅವರು ನಿರ್ಧಾರ ಮಾಡಿದ್ದಾರೆ. ಏನ್ ಗಡುವು? ಎರಡೂವರೆ ವರ್ಷ ಪವರ್ ಶೇರಿಂಗ್ ನ ಗಡುವು. ತಾನೆಷ್ಟು ನಿಷ್ಠನಾಗಿದ್ದೀನಿ ಅಂತ ಹೈಕಮಾಂಡ್ಗೆ ತೋರಿಸೋದೇ ಇವರ ತಂತ್ರವಾಗಿದೆ. ಇಲ್ಲಿವರೆಗೂ ನೋಡಿ, ಅವ್ರು ಯಾರಾದ್ರೂ ಮುಂದಿನ ಸಿಎಂ ಅಂತ ಮಾತಾಡಿದವರಿಗೆ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಇದರ ಬಗ್ಗೆ ನಾನು ಮಾತಾಡೋದಿಲ್ಲ ಅಂತ ಹೇಳ್ತಾರೆ. ಪ್ರಯತ್ನ ಫಲ ಕೊಡ್ಲಿಲ್ಲ ಅಂತಂದ್ರು ಪ್ರಾರ್ಥನೆ ಫಲ ಕೊಡುತ್ತೆ ಅಂತ ಮಾರ್ಮಿಕ ಹೇಳ್ತಾರೆ. ಸೊ ರಾಜಕೀಯದಲ್ಲಿ ಕೊನೆಯ ಕ್ಷಣದ ಮಾತುಗಳಿಗೆ ಮಹತ್ವ ಹೆಚ್ಚು. ತನ್ನ ಬೆಂಬಗಲಿ ಬೆಂಬಲಿಗರಿಗೂ ಕೂಡ ಡೆಡ್ ಲೈನ್ ವರೆಗೆ ಸುಮ್ಮನೆ ಇರಿ, ಯಾರು ಏನ್ ಮಾತಾಡಕ್ ಹೋಗ್ಬೇಡಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ DK Shivakumar ಅವರು. ನೋಡೋಣ ಅಂತಿಮ ಹಂತದಲ್ಲಿ ಏನಾಗಬಹುದು ಅಂತ. ಸಿದ್ದರಾಮಯ್ಯ ಅವರು ಒಂದು ರೀತಿಯ ತಂತ್ರ, DK Shivakumar ಅವರದು ಇನ್ನೊಂದು ರೀತಿಯ ರಣತಂತ್ರ. ಅಂತಿಮವಾಗಿ ಚೇರ್ ಒಬ್ರು ಗಟ್ಟಿ ಮಾಡ್ಕೋಬೇಕು, ಇನ್ನೊಬ್ರು ಚೇರನ್ನ ಕಸ್ಕೋಬೇಕು. ಇದೇ ರೀತಿಯ ಲೆಕ್ಕಾಚಾರದಲ್ಲಿದ್ದಾರೆ. ಯಾರಿಗೆ ಇಲ್ಲಿ ಬಲವಾಗುತ್ತೆ, ಯಾರು ತಮ್ಮ ರಣತಂತ್ರಗಳನ್ನ ಬಳಸಿಕೊಂಡು ಮುಂದಾಗ್ತಾರೆ ರೇಸಲ್ಲಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನಿಗೆ ಅಹಿಂದ ನಾಯಕರ ಬಲ ಇದೆ. ಸಿಎಂ ಸಿದ್ದರಾಮಯ್ಯ ಅವರೇ, ನಿಮ್ಮ ಜೊತೆಗೆ ನಾವಿದೀವಿ, ಯಾರು ಏನೇ ಹೇಳಿದ್ರು ಕೂಡ ಕೇಳೋದಕ್ಕೆ ಹೋಗ್ಬೇಡಿ, ಸಿಎಂ ಸ್ಥಾನವಂತೂ ಬಿಟ್ಕೊಡೋದಕ್ಕೆ ಹೋಗ್ಬೇಡಿ, ನೀವೇನಾದ್ರೂ ಸಿಎಂ ಸ್ಥಾನವನ್ನ ಬಿಟ್ಕೊಟ್ರೆ ನಮ್ ದಾರಿ ನಮಗೆ ಅಂತ ಸಿದ್ದರಾಮಯ್ಯ ಅವರ ಜೊತೆಗೆ ಇರುವಂತಹ ನಾಯಕರು ಹೇಳ್ತಾ ಇದ್ದಾರೆ. ಅಧಿಕಾರ ಹಂಚಿಕೆ ವಿಚಾರ ಬಂದ್ರೆ ಎರಡು ಅಸ್ತ್ರಗಳ ಪ್ರಯೋಗವನ್ನ ಸಿದ್ದರಾಮಯ್ಯ ಬಣ ಮಾಡ್ಲಿಕ್ಕಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬತ್ತಳಿಕೆಯಲ್ಲಿ ಈಗ ಎರಡು ಬಾಣಗಳಿವೆ. ಸಂಪುಟ ಪುನರ್ರಚನೆಯ ವೇಳೆ ಹೆಚ್ಚುವರಿ ಡಿಸಿಎಂ ಆಯ್ಕೆಗೆ ಪಟ್ಟು ಹಿಡಿಯೋದು. ಹೆಚ್ಚುವರಿ ಡಿಸಿಎಂ ಆಯ್ಕೆಗೆ ಪಟ್ಟು ಹಿಡಿದ್ರೆ ಏನಾಗುತ್ತೆ? ಆಟೋಮೆಟಿಕ್ಲಿ DK Shivakumar ಅವರ ಶಕ್ತಿಯನ್ನ ಕುಂದಿಸುವ ಕೆಲಸಕ್ಕೆ ಮುಂದಾದಂತಾಗತ್ತೆ. ಒಬ್ಬರೇ ಉಪಮುಖ್ಯಮಂತ್ರಿ DK Shivakumar, ಒಂದ್ ಮೂರ್ನಾಲ್ಕು ಜನ ಉಪಮುಖ್ಯಮಂತ್ರಿ ಮಾಡಿಬಿಟ್ರೆ ಅಲ್ಲಿ DK Shivakumar ಅವ್ರಿಗೆ ಏನ್ ಬೆಲೆ ಇರುತ್ತೆ? ಸೊ ಇದನ್ನೇ ಪಟ್ಟು ಹಿಡಿಯುವಂತದ್ದು ಈಗ ಸಿದ್ದರಾಮಯ್ಯ ಅವರ ಲೆಕ್ಕಾಚಾರ. ಸಂಪುಟ ಪುನರ್ರಚನೆಯ ಸಂದರ್ಭದಲ್ಲಿ ಹೆಚ್ಚುವರಿ ಡಿಸಿಎಂ ಆಯ್ಕೆಗೆ ಪಟ್ಟು ಹಿಡಿಯುವ ಸಾಧ್ಯತೆ ಇದೆ. ಸಮುದಾಯವಾರು ಡಿಸಿಎಂ ಸ್ಥಾನಕ್ಕೆ ಒತ್ತಡ ಹೇರುವ ಸಾಧ್ಯತೆ ಇದೆ. ವಾಲ್ಮೀಕಿ ಸಮುದಾಯಕ್ಕೂ ಒಂದು ಕೊಡಿ, ಲಿಂಗಾಯತ ಸಮುದಾಯಕ್ಕೂ ಒಂದು ಕೊಡಿ, ಒಕ್ಕಲಿಗ ಸಮುದಾಯಕ್ಕೂ ಒಂದು ಕೊಡಿ, ಹಂಗೆ ಯಾರ್ಯಾರು ಬೇಕು ಕೊಡ್ತಾ ಹೋಗ್ತಾ ಇರೋದು. ಸಮುದಾಯವಾರು ಡಿಸಿಎಂ ಸ್ಥಾನಕ್ಕೆ ಒತ್ತಡ ಹೇರುವ ಸಾಧ್ಯತೆ ಅಧಿಕವಾಗಿದೆ ಸಿದ್ದರಾಮಯ್ಯ ಅವರಿಂದ. ಇದು ಒಂದು. ಮುಂದಿನ ತಿಂಗಳ ದೆಹಲಿಯ ಭೇಟಿಯ ಸಂದರ್ಭದಲ್ಲಿ ಇದೇ ವಿಷಯವನ್ನ ಪ್ರಸ್ತಾಪ ಮಾಡಿ DK Shivakumar ಅವರನ್ನ ಕಟ್ಟಿ ಹಾಕುವಂತ ಲೆಕ್ಕಾಚಾರ ಈಗ ಸಿದ್ದರಾಮಯ್ಯ ಅಂಡ್ ಟೀಮ್ದು. ಇದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಸಿದ್ದರಾಮಯ್ಯ ಪಟ್ಟು ಹಿಡಿಯಬಹುದು. ನೋಡಿ, ಎಲ್ಲಾ ರೀತಿಯಿಂದಲೂ ಕೂಡ DK Shivakumar ಅವರ ಟಾರ್ಗೆಟ್.
ಒಂದು ಹೆಚ್ಚುವರಿ ಡಿಸಿಎಂ ನ ಮಾಡೋದು, ಅಲ್ಲಿ DK Shivakumar ಅವರ ಶಕ್ತಿಯನ್ನ ಕುಗ್ಗಿಸೋದು. ಇನ್ನೊಂದು ಮೇನ್ ವಿಚಾರಕ್ಕೇನೆ ಕೈ ಹಾಕೋದು. ಅದ್ಯಾವುದು? ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ. ಕೆಪಿಸಿಸಿ ಅಧ್ಯಕ್ಷ ಯಾರಿದ್ದಾರೆ? D K Shivakumar. D K Shivakumar ಅವರು ಸದ್ಯ ಕೆಪಿಸಿಸಿ ಪಟ್ಟವನ್ನ ಬಿಟ್ಟುಕೊಡ್ತಾರಾ? ಅದನ್ನೇ ಚೇಂಜ್ ಮಾಡಿ ಅಂತ ಸಿದ್ದರಾಮಯ್ಯ ಅವರು ಹೇಳೋದು. ಒಂದು ವೇಳೆ ಹೊಸ ಕೆಪಿಸಿಸಿ ಅಧ್ಯಕ್ಷರು ಬಂದರೆ ಡಿ ಕೆ ಶಿವಕುಮಾರ್ಗೆ ನೂರಕ್ಕೆ ನೂರರಷ್ಟು ಕಷ್ಟ. ಹೀಗಾಗಿ ಎಚ್ಚರಿಕೆ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ dcm dk Shivakumar. ಈ ಕಡೆ ಮುಖ್ಯಮಂತ್ರಿ ಸ್ಥಾನವೂ ಇಲ್ಲ, ಈ ಕಡೆ ಕೆಪಿಸಿಸಿ ಅಧ್ಯಕ್ಷಗಿರಿಯೂ ಇಲ್ಲ. ಆ ರೀತಿಯ ಬದಲಾವಣೆ, ಆ ರೀತಿಯ ಸಾಧ್ಯತೆ ಕಾಂಗ್ರೆಸ್ನಲ್ಲಿ ಆಗ್ಬಹುದಾ? DK Shivakumar ಅವರನ್ನ ಅಷ್ಟು ಕನಿಷ್ಠವಾಗಿ ಕಾಂಗ್ರೆಸ್ ಪಾರ್ಟಿ ನಡೆಸ್ಕೋಬಹುದಾ? ನನಗೆ ಯಾಕೋ ಇಲ್ಲ ಅನ್ಸುತ್ತೆ. ಪಕ್ಷದ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡಿ ನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ತಂದು ಅಧಿಕಾರವನ್ನ ತರೋದ್ರಲ್ಲಿ DK Shivakumar ಅವರದು ಕೂಡ ಬಹಳ ಮುಖ್ಯವಾದಂತಹ ಪಾತ್ರ ಇದೆ. ಅವರನ್ನ ಇಷ್ಟರ ಮಟ್ಟಿಗೆ ಕಡೆಗಣಿಸಬಹುದಾ? No chance. ಆದರೆ ಸಿದ್ದರಾಮಯ್ಯ ಅಂಡ್ ಟೀಮ್ ಅದಕ್ಕೆ ಪ್ರಯತ್ನ ಮಾಡಿದರು ಮಾಡಬಹುದು. ಮೆಜಾರಿಟಿ ಯಾವ ಕಡೆ ಇರುತ್ತೆ ಆ ರೀತಿ ಹೈಕಮಾಂಡ್ ಕೂಡ ಮಣೆ ಹಾಕಬಹುದು, ಯಾರಿಗೊತ್ತು. ಗಡುವಿನ ತನಕ ಮೌನವಾಗಿರೋದಕ್ಕೆ ಸದ್ಯ DK Shivakumar ಅವರು ನಿರ್ಧಾರ ಮಾಡಿದ್ದಾರೆ. ಏನ್ ಗಡುವು? ಎರಡೂವರೆ ವರ್ಷ ಪವರ್ ಶೇರಿಂಗ್ ನ ಗಡುವು. ತಾನೆಷ್ಟು ನಿಷ್ಠನಾಗಿದ್ದೀನಿ ಅಂತ ಹೈಕಮಾಂಡ್ಗೆ ತೋರಿಸೋದೇ ಇವರ ತಂತ್ರವಾಗಿದೆ. ಇಲ್ಲಿವರೆಗೂ ನೋಡಿ, ಅವ್ರು ಯಾರಾದ್ರೂ ಮುಂದಿನ ಸಿಎಂ ಅಂತ ಮಾತಾಡಿದವರಿಗೆ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಇದರ ಬಗ್ಗೆ ನಾನು ಮಾತಾಡೋದಿಲ್ಲ ಅಂತ ಹೇಳ್ತಾರೆ. ಪ್ರಯತ್ನ ಫಲ ಕೊಡ್ಲಿಲ್ಲ ಅಂತಂದ್ರು ಪ್ರಾರ್ಥನೆ ಫಲ ಕೊಡುತ್ತೆ ಅಂತ ಮಾರ್ಮಿಕ ಹೇಳ್ತಾರೆ. ಸೊ ರಾಜಕೀಯದಲ್ಲಿ ಕೊನೆಯ ಕ್ಷಣದ ಮಾತುಗಳಿಗೆ ಮಹತ್ವ ಹೆಚ್ಚು. ತನ್ನ ಬೆಂಬಗಲಿ ಬೆಂಬಲಿಗರಿಗೂ ಕೂಡ ಡೆಡ್ ಲೈನ್ ವರೆಗೆ ಸುಮ್ಮನೆ ಇರಿ, ಯಾರು ಏನ್ ಮಾತಾಡಕ್ ಹೋಗ್ಬೇಡಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ DK Shivakumar ಅವರು. ನೋಡೋಣ ಅಂತಿಮ ಹಂತದಲ್ಲಿ ಏನಾಗಬಹುದು ಅಂತ.